ನಮಸ್ತೆ, ಬನ್ನಿ. ರೊಮ್ಯಾಂಟಿಕ್ ಏಂಜಲ್ ಏನು ಹೇಳ್ತಾರೆ ಕರೆಂಟ್ ಲವ್ ಲೈಫ್ ಬಗ್ಗೆ ನೋಡೋಣ. ಓಕೆ, ಸೊ ವೆಯ್ಟ್ ಮಾಡ್ತಾ ಇರ್ತೀರೋ ಅಥವಾ ಫ್ಲರ್ಟ್ ಮಾಡ್ಕೊಂಡೇ ಇರ್ತೀರೋ ಅಥವಾ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ತೀರೋ ಇಲ್ವೋ ಅನ್ನುವಂಥ ಪ್ರಶ್ನೆ ಇಲ್ಲಿದೆ. ಸೊ ಹೀಗೆ ಒಂದು ಎನರ್ಜಿ ಜಸ್ಟ್ ಹಾಗೆ ಎಷ್ಟು ದಿನ ಹೋಗುತ್ತೋ ಹೋಗ್ಲಿ ಅಂತ ಇರ್ತೀರೋ, ಅಥವಾ ಇನ್ನ ಹೆಚ್ಚು ಅರ್ಥ ಮಾಡಿಕೊಂಡು ಒಂದು ಬಾಂಡಿಂಗ್ಗೆ ಬಂದು ಒಂದು ನಿಜವಾದ ಒಂದು ಹೇಗೆ ಹೇಳೋದು ಅಂತ ಗೊತ್ತಿಲ್ಲ, ಒಂದು ಹೆಸರು ಕೊಡ್ತೀರಾ ನಿಮ್ಮ ಸಂಬಂಧಕ್ಕೆ ಅನ್ನುವಂಥದ್ದು ಇದೆ. ಒಂದು ಅಪ್ಗ್ರೇಡ್ ತಗೊಂಬನ್ನಿ ನಿಮ್ಮ ಲವ್ ಲೈಫಿಗೆ ಅನ್ನುವಂಥದ್ದು ಇದೆ. ಸೊ ವರ್ತ್ ವೆಯ್ಟಿಂಗ್ ಅನ್ನುವಂಥದ್ದು ಇದೆ. ಕೆಲವ್ರು ಫ್ಲರ್ಟ್ ಮಾಡ್ಕೊಂಡೇ ಟೈಮ್ ವೇಸ್ಟ್ ಮಾಡಬೇಡಿ, ಅಥವಾ ಕೆಲವ್ರು ಎಷ್ಟು ದಿನ ಹೋದ್ರೂ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಮಯನೇ ಕೊಡಬೇಡಿ, ಅಥವಾ ಅರ್ಥ ಮಾಡ್ಕೊಳ್ಳೋವಂಥ ಗೋಜಿಗೆ ಹೋಗ್ಬೇಡಿ. ನಿಮ್ಮ ದಿಕ್ಕಲ್ಲಿ ನೀವಿರಿ, ಅವ್ರ ದಿಕ್ಕಲ್ಲಿ ಅವ್ರು ಇರಲಿ. ಇನ್ ಕೆಲವರಂತೂ ಬರೀ ಕಾಯ್ಕೊಂಡೇ ಕೂತಿದ್ದಾರೆ, ಕಾಯ್ದು ಕಾದು ಸಾಕಾಗೋಗಿದೆ. ಇಲ್ಲಿ ಆ್ಯಕ್ಚುಲಿ ನಿಮ್ಗಿಂತ ನಿಮ್ಮ ಸ್ಪಿರಿಟ್ ಏಂಜಲ್ಸಿಗೆ ಸಾಕಾಗೋಗಿದೆ ಕಾಯ್ದು ಕಾಯ್ದು ಕಾಯ್ದು. ಸೊ ಅವರು ನಿಮ್ಗೆ ಸಹಾಯ ಮಾಡುವಂತಹ ಡಿವೈನ್ ಟೈಮಿಂಗ್ನ ಬಿಟ್ಟು ಹೋಗೋಕ್ಕಿಂತ ಮುಂಚೆ ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳಿ. ನಿಜವಾಗ್ಲೂ ಇದೇ ನನ್ನ ಸೋಲ್ಮೇಟ್ ಅಥವಾ ಇದೇ ನನ್ನ ಲೈಫ್ ಪಾರ್ಟ್ನರ್ ಅಂತ ನಿಮ್ಗೆ ಅನ್ಸಿದ್ರೆ ನೀವು ಮೂವ್ ಆನ್, I mean ಮುಂದುವರಿರಿ. ಅಥವಾ ಇವ್ರು ನನ್ನ ಲೈಫ್ ಪಾರ್ಟ್ನರ್ ಅಲ್ವಾ ಅಲ್ಲ, ಅಥವಾ ಇದು ಇವರು ಅಲ್ಲ ನನಗೆ ಸರಿಯಾದ ಜೋಡಿ ಅಂತ ಅನ್ಸಿದ್ರೆ ಅದರಿಂದ ವಾಕೌಟ್ ಮಾಡಿ ಅಥವಾ ಮೂವ್ ಆನ್ ಮಾಡಿ. ಸೊ ಮೂವ್ ಆನ್ ಮಾಡ್ತೀರಾ ಅಥವಾ ಅಪ್ಗ್ರೇಡ್ ಮಾಡಿಕೊಂಡು ಕಮಿಟ್ಮೆಂಟಿಗೆ ಬರ್ತೀರಾ, ನಿರ್ಧಾರ ತಗೊಳ್ಳಿ. ಯಾಕೆ ಅಂದರೆ ಈ ಸಮಯ ನಿರ್ಧಾರ ತಗೊಳ್ಬೇಕಾಗಿರುವಂಥ ಸಮಯ. ಈ ಸಮಯ ಬಿಟ್ಟರೆ ಖಂಡಿತವಾಗ್ಲೂ ನಿಮಗೆ ಮುಂದೆ ಈ ಥರ ಸಹಾಯ ಮಾಡೋದಕ್ಕೆ ಯಾರೂ ಸಿಗೋದಿಲ್ಲ. ಸೊ ಈ ಒಂದು ದೊಡ್ಡ ನಿರ್ಧಾರ, ಜವಾಬ್ದಾರಿ ಟೈಮ್ ಮುಗಿದು ಹೋಗ್ತಾ ಇದೆ. ಸೊ ಬೇಗ ಡಿಸಿಷನಿಗೆ ಬನ್ನಿ ಅನ್ನುವಂಥದ್ದು ಇದೆ. ಸೊ ಒಂದು ಅರ್ಜೆಂಟ್ ಮೆಸೇಜ್ ಅಂದ್ರೂ ಕೂಡ ತಪ್ಪಿಲ್ಲ ಇದನ್ನ ಅಂತ ಹೇಳಬಹುದು. ಸೊ ಇನ್ನ ಎಷ್ಟು ದಿನ ಬೇಕು ನಿಮ್ಗೆ ಈ ಒಂದು ಮುಖವಾಡದಿಂದ ಹೊರಗೆ ಬರ್ಲಿಕ್ಕೆ ಅಥವಾ ಈ ಒಂದು ಮುಖವಾಡದ ಹಿಂದಿನ ಸತ್ಯನ ತಿಳ್ಕೊಳ್ಳೋದಕ್ಕೆ ಅನ್ನುವಂಥದ್ದು ಇದೆ. So someone is wearing false self mask in their relationship. ಅವ್ರಿಗವರೇ mask ಹಾಕೊಂಡಿದ್ದಾರೆ ರಿಲೇಶನ್ಶಿಪ್ ಅಲ್ಲಿ, ಅದನ್ನ ಕಿತ್ತು ಹಾಕಿ ಒಂದು ಕ್ಲಾರಿಟಿಗೆ ಬನ್ನಿ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ನಿಮ್ಗೆ ನಿಜವಾಗ್ಲೂ ಏನು ತಲೆಗೆ ಹೋಗ್ತಾ ಇದೆಯೋ ಹೋಗ್ತಾ ಇಲ್ವೋ ನಂಗಂತೂ ಅರ್ಥ ಆಗ್ತಾ ಇಲ್ಲ. ಬಟ್ ಬರೀ ಕೆಮಿಸ್ಟ್ರಿ ಇದ್ರೆ ಸಾಕ? ಕೆಮಿಸ್ಟ್ರಿ ನನಗೆ ಗೊತ್ತಿಲ್ಲ, ಬಟ್ ಎಸ್, ಬರೀ ಅದಿದ್ರೆ ಸಾಕ? ಸ್ಟ್ರಾಂಗ್ ಒಂದು ಅಟ್ರಾಕ್ಷನ್ ಇದೆ, ಇಲ್ಲ ಅಂತ ಇಲ್ಲ. ಆ ಅಟ್ರಾಕ್ಷನಿಗೆ ಲವ್ ಹೆಸರು ಕೊಟ್ರೆ ಆಗೋಯ್ತಾ? ಪರಿಶುದ್ಧವಾದ ಪ್ರೇಮನ ಬೇರೆ ಬೇರೆ ರೀತಿಲಿ ನೋಡ್ದಿರಾ, ಒಂದು ಜಸ್ಟ್ ಫಿಸಿಕಲಿ ಅಥವಾ ಒಂದು ಕಂಫರ್ಟ್ ಝೋನ್ ಅನ್ನುವಂಥ ಹೆಸರನ್ನ ಕೊಡ್ದಿರಾ, ನಿಜವಾದ ಪ್ರೀತಿ ಲೈಫ್ ಲಾಂಗ್ ಒಬ್ರಿಗೆ ಒಬ್ರು ಇರಬೇಕು ಅನ್ನುವಂಥ ಅರ್ಥನ ನೀವು ಹೇಗೆ ಅರ್ಥೈಸ್ಕೊಳ್ತೀರೋ ಗೊತ್ತಿಲ್ಲ, ನೋಡಿ ಅನ್ನುವಂಥದ್ದು ಇದೆ. ಒಂದು ಮಳೆಗಾಲದಲ್ಲಿ ನಿಮ್ಮ ಪ್ರೇಮಿ ನಿಮ್ಗೆ ಏನೋ ಗಿಫ್ಟ್ ಕೊಡ್ತಾರೆ ಈ ಮಳೆಗಾಲದಲ್ಲಿ. ಸೊ ಇನ್ನೊಂದು 2-3 ದಿವಸದಲ್ಲಿ ಏನೋ ಒಂದು ಬದಲಾವಣೆ, ಮೇಜರ್ ಚೇಂಜ್ ಯಾರ್ದೋ ಲವ್ ಲೈಫಲ್ಲಿ ಬರೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ಸೊ ಕೆಲವ್ರಿಗೆ ಫೈನಾನ್ಷಿಯಲ್ ವಿಚಾರಕ್ಕೋಸ್ಕರ ನಿಮ್ಮನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರಾ, ಅಥವಾ ನೀವು ನಿಮ್ಮ ಕೆರಿಯರ್ ಚೆನ್ನಾಗಿದೆ, ಅಥವಾ ನೀವು ಫೈನಾನ್ಷಿಯಲಿ ಚೆನ್ನಾಗಿದ್ದೀರಾ ಅಂತ, ಅಥವಾ ನೀವು ನೋಡ್ಲಿಕ್ಕೆ ಚೆನ್ನಾಗಿದ್ದೀರಾ, ಅಥವಾ ನಿಮ್ಮ ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ ಅನ್ನುವಂಥ ಕಾರಣಕ್ಕೆ ಕೆಲವರು ನಿಮ್ಮನ್ನ ಇಷ್ಟಪಡ್ತಾ ಇರಬಹುದು. ಅದನ್ನ ಬಿಟ್ಬಿಟ್ಟು ನಿಜವಾದ ಪ್ರೀತಿ ಇದೆಯೋ ಇಲ್ವೋ ಇದನ್ನ ಕೂಡ ಚೆಕ್ ಮಾಡ್ಕೊಳ್ಳಿ. ಎಸ್, ಫೈನಾನ್ಷಿಯಲಿ ನೋಡೋದು, ಬ್ಯಾಕ್ಗ್ರೌಂಡ್ ನೋಡೋದು ತಪ್ಪಲ್ಲ, ಬಟ್ ಇದೇ ಜೀವನ ಆಗಬಾರ್ದು. ನಿಜವಾದ ಪ್ರೀತಿಗೂ ಅಲ್ಲಿ ಅರ್ಥ ಇರೋ ಹಾಗೆ ನೋಡ್ಕೊಳ್ಳಿ. ಇನ್ ಕೆಲವ್ರಿಗೆ ನಿಮ್ಗೆ ಸರಿಯಾದ ಬ್ಯಾಕ್ಗ್ರೌಂಡ್ ಇಲ್ಲ, ಅಥವಾ ನಿಮ್ಗೆ ಫ್ಯಾಮಿಲಿ ಸಪೋರ್ಟ್ ಇಲ್ಲ, ಅಥವಾ ನಿಮ್ಗೆ ಯಾರು ಕೇರ್ ಟೇಕರ್ ಇಲ್ಲ, ಅಥವಾ ನಿಮ್ಮ ಒಂದು ಏನ್ ಫೈನಾನ್ಷಿಯಲ್ ಇಶ್ಯೂಸ್ ಇರ್ಬೋದು, ಅಥವಾ ನಿಮ್ಮ ಲವ್ ಲೈಫಿಗೆ ಸಂಬಂಧಪಟ್ಟಂಗೆ ನಿಮ್ಮ ಒಂದು ಫ್ಯಾಮಿಲಿ ಫೈನಾನ್ಷಿಯಲ್ ಬ್ಯಾಕ್ಗ್ರೌಂಡ್ ತುಂಬಾ ಎಫೆಕ್ಟ್ ಮಾಡ್ತಾ ಇದೆ ಅಂದ್ರೆ, ಸೊ ಅದ್ರ ಬಗ್ಗೆ ಕೂಡ ನೀವು <coughs> ಸರಿಯಾದ ನಿರ್ಧಾರನ ತಗೊಳ್ಳಿ. ಎಲ್ಲೋ ಒಂದ್ ಕಡೆ ಸ್ಪಿರಿಟ್ ನಿಮ್ಗೆ ಅವೇಕನಿಂಗ್ ಮಾಡ್ತಾ ಇದೆ, ಅದನ್ನ ನೀವು ನೋಡ್ತಾ ಇಲ್ಲ. ದಯವಿಟ್ಟು ಈಗ ಈ ಸಮಯನ ಹೋಗ್ಲಿಕ್ಕೆ ಕೊಡಬೇಡಿ, ಸರಿಯಾದ ನಿರ್ಧಾರ ತಗೊಳ್ಳಿ. It's okay, S ಆದ್ರೂ ತಗೊಳ್ಳಿ, ನೋ ಆದ್ರೂ ತಗೊಳ್ಳಿ. ಅದಕ್ಕೆ ಎಸ್ಸೇ ತಗೊಳ್ಬೇಕು ಅಂತ ಏನೂ ಇಲ್ಲ. ಎಸ್ ತಗೊಳ್ಳಿಲ್ಲ ಅಂದ್ರೂ ಕೂಡ ಓಕೆ, ನೋ ತಗೊಂಡ್ರು ಕೂಡ ಓಕೆ, ನೋ ತಗೊಂಡ್ಲಿಲ್ಲ ಬರೀ ಎಸ್ಸೇ ತಗೊಳ್ತೀನಿ ಅಂದ್ರೂ ಕೂಡ ಓಕೆ. ಏನೋ ಒಂದು ಡಿಸಿಷನ್ ತಗೊಳ್ಬೇಕು, ಈಗ ತಗೊಳ್ಳಿ ಅನ್ನುವಂಥದ್ದು ಇದೆ. ಯಾಕೆ ಅಂದ್ರೆ ಇದೊಂದು ಪಾಸ್ಟ್ ಲೈಫ್ ರಿಲೇಶನ್ಶಿಪ್ ಅಥವಾ ಎಕ್ಸ್ ಎನರ್ಜಿ ಬಗ್ಗೆ ಇಲ್ಲಿ ಜಾಸ್ತಿ ಎನರ್ಜೀಸ್ ಇದೆ, ಫ್ರೆಶ್ ಎನರ್ಜಿ ಇಲ್ಲ ಇಲ್ಲಿ. ನ್ಯೂ ಪರ್ಸನ್ ಬಗ್ಗೆ ಮಾತಿಲ್ಲ ಇಲ್ಲಿ. ಇಲ್ಲಿ ಓನ್ಲಿ ಕರೆಂಟ್ಲಿ ನಿಮ್ ಲೈಫಲ್ಲಿ ಇದ್ದೋದವರು ಅಥವಾ ಇನ್ ಫ್ಯೂಚರ್ ಅಲ್ಲಿ ನಿಮ್ ಲೈಫಿಗೆ ಬರೋರ್ ಬಗ್ಗೆ ನೀವು ಯೋಚನೆ ಮಾಡ್ತಾ ಇವ್ರ ಬಗ್ಗೆ ಏನ್ ಮಾಡ್ಬೇಕು ಅನ್ನುವಂಥ ನಿರ್ಧಾರ ಇದ್ರೆ ಅದ್ರ ಬಗ್ಗೆ ನಿರ್ಧಾರನ ತಗೊಳ್ಳಿ. ಇಲ್ಲಿ ಎಕ್ಸ್ ಎನರ್ಜಿ ಮತ್ತೆ ಆಲ್ರೆಡಿ ಸಪ್ರೇಷನ್ ಅಲ್ಲಿ ಯಾರಾದ್ರೂ ಇದ್ರೆ ಆ ಸಪ್ರೇಷನ್ ಎನರ್ಜಿ ಇದೆ. ಸೊ ಒಬ್ರನ್ನೊಬ್ರು ಗೊತ್ತಿಲ್ದಿರ ಗೊತ್ತು ಮಾಡ್ಕೊಳ್ಳೋ ಅಂಥದ್ದು ಮುಖ್ಯ. ಮತ್ತೆ ಗೊತ್ತಿರೋರು ಗೊತ್ತಿಲ್ದಿರೋ ಹಾಗೆ ಇದ್ದಾರೆ, ಕೆಲವ್ರು ಗೊತ್ತಿಲ್ದಿರೋರು ಗೊತ್ತಿರೋ ಹಾಗೆ ಇದ್ದಾರೆ. I don't know past life relationship ಯಾರ್ಯಾರಿಗೆ ಹೇಗೆ ಹೇಗೆ ಇರುತ್ತೆ ಅಂತ. ಬಟ್ ಎಲ್ಲೋ ಒಂದ್ ಕಡೆ ನೋಡಿದೀವಿ ಅನ್ನುವಂಥ ರೀತಿಲಿ ಇರುತ್ತೆ. ಸೊ ಹಾಗಾಗಿ ಯೋಚನೆ ಮಾಡಿ ನಿರ್ಧಾರನ ತಗೊಳ್ಳಿ. Okay, past life relationship, past person ಅಥವಾ ಎಕ್ಸ್ ಪರ್ಸನ್ ಇದ್ರ ಬಗ್ಗೆ. ಸೊ ರಿಟ್ರೀಟ್, ಎಸ್, ಅದನ್ನೇ ಹೇಳ್ತಾ ಇರುವಂಥದ್ದು. ಸೊ ಎಕ್ಸ್ ವಾಪಸ್ ಬರ್ತಾರೆ, ಬರೋದ್ರ ಬಗ್ಗೆನೂ ಮಾತಿದೆ ಇಲ್ಲಿ, ಅವ್ರ ಜೊತೆ ಕನೆಕ್ಟ್ ಆಗ್ತೀರಾ ಅನ್ನುವಂಥದ್ದು ಇದೆ. ಸೊ ವೆಯ್ಟ್ ಮಾಡ್ತಿದ್ದಾರೆ ಇಲ್ಲಿ, ಏಂಜಲ್ ವೆಯ್ಟ್ ಮಾಡ್ತಿದ್ದಾರೆ, ಯಾವಾಗ ನಿಮ್ಗೆ ರೀಟ್ರೀಟ್ ಮಾಡಬೇಕು ನಾವು ಅನ್ನುವಂಥದ್ದು. ಸೊ ನಿಮ್ಮಿಬ್ಬರಿಗೂ ಸಮಯನ ಕೊಟ್ಟು ಒಂದು ನೀವಿಬ್ರು ಕೂತು ಮಾತಾಡಿ ಒಂದು ನಿರ್ಧಾರನ ತಗೊಳ್ಳಿ ಅನ್ನುವಂಥದ್ದು ಇದೆ. ರಿಲಿಜಿಯಸ್ ಫ್ಯಾಕ್ಟರ್ಸ್ ಇದೆ. ಸೊ ಕೆಲವ್ರಿಗೆ ಸಾಂಪ್ರದಾಯಿಕ ಸಮಸ್ಯೆಗಳಿರಬಹುದು, ಅಥವಾ ನಿಮ್ಮ ಲವ್ ಲೈಫಿಗೆ ಇನ್ಫ್ಲೂಯೆನ್ಸ್ ನಿಮ್ಮ ಜಾತಿ, ಮತ, ಧರ್ಮ ಅನ್ನೋ ಅಂಥದ್ದು ಮಾಡ್ತಾ ಇರ್ಬೋದು. ಬಟ್ ಅದರಿಂದ ಅಪ್ಗ್ರೇಡ್ ಮಾಡ್ಕೊಂಡು ಒಂದು ಸ್ಪಿರಿಚುವಲ್ ಲೆವೆಲ್ ಅಲ್ಲಿ ನಿಮ್ಮ ಪ್ರೀತಿನ ತಗೊಂಬಂದ್ರೆ ಖಂಡಿತವಾಗ್ಲೂ ಯಶಸ್ಸು ಅನ್ನೋದು ಸಿಗುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಕೆಲವರಿಗೆ ಬಿ ಕೇರ್ಫುಲ್, ಮಕ್ಕಳಾಗುವಂತ ಸಾಧ್ಯತೆ ಇದೆ. ಮ್ಯಾರೇಜ್ ಆಗದಿರನೇ ಮಕ್ಕಳಾಗುವಂತ ಸಾಧ್ಯತೆ ಇದೆ. ಅದಕ್ಕೆ ಅವಕಾಶ ಕೊಟ್ರೆ ತುಂಬಾ ದೊಡ್ಡ ಅನಾಹುತನ ನಿಮ್ಮ ಮೈ ಮೇಲೆ ಎಳ್ಕೊಳ್ತೀರಾ. ಸೊ ನೀವು ತುಂಬಾ ನಿಯತ್ತು ಅಂತ ಯಾರು ಅನ್ಕೊಂಡಿದ್ದೀರೋ ಆ ನಿಯತ್ತಿಲ್ಲದಂಥ ನಾಯಿಗಳು ಅನ್ನೋ ಆ ಪದ ಉಪಯೋಗಿಸಿದ್ರೆ ಇನ್ನೇನಾಗುತ್ತೋ ಗೊತ್ತಿಲ್ಲ, ಅಂಥವ್ರು ನಿಮ್ಮ ಜೀವನಕ್ಕೆ ಸಮಸ್ಯೆಯನ್ನ ಮಾಡ್ತಾ ಇದ್ದಾರೆ. Be careful, be careful. ನೀವು ಯಾರನ್ನ ತುಂಬಾ ನಂಬಿದಿರೋ ಅವರಿಂದಲೇ ನಿಮ್ಗೆ ಮೋಸ ಆಗತ್ತೆ. ಯಾವ ರೀತಿ ಮೋಸ ಆಗತ್ತೆ ಇದನ್ನ ನೀವೇ ನಿರ್ಧಾರ ಮಾಡ್ಕೊಳ್ಳಿ. ಎಸ್ಪೆಷಲಿ ಮಕ್ಕಳ ಮೇಲೆ ತುಂಬಾನೇ ಒಂದು ಗೊತ್ತಿಲ್ಲ, ಹೇಳ್ಬೇಕೋ ಬೇಡವೋ, ಸ್ವಲ್ಪ ನೆಗೆಟಿವಿಟಿ ಕಾಣಿಸ್ತಾ ಇದೆ. ಯಾವ ಮಕ್ಕಳು ಅಂತ ಗೊತ್ತಿಲ್ಲ. ಸೊ ಮಕ್ಕಳನ್ನ ಪರಿಶುದ್ಧವಾಗಿ ಬೆಳೆಸ್ಬೇಕಾಗಿರುವಂಥದ್ದು ದೊಡ್ಡವರ ಜವಾಬ್ದಾರಿ. ಇಲ್ಲಿ ಯಾರೋ ಮಕ್ಕಳು ತುಂಬಾ ಚಿಕ್ಕ ಏಜಿಗೆ ಆ ಥರದೊಂದು ಗೊತ್ತಿಲ್ಲ ಹೇಗೆ ಹೇಳೋದು ಅಂತ, ನೀವು ಅರ್ಥ ಮಾಡ್ಕೊಂಡ್ರಿ ಅಂತ ಅನ್ಕೊಳ್ತೀನಿ. ಸೊ ಫಿಸಿಕಲ್ ರಿಲೇಶನ್ಶಿಪ್ ಅನ್ನ ಮಕ್ಕಳು ಮಾಡಿದಾಗ ಚೆನ್ನಾಗಿರೋದಿಲ್ಲ ಅಲ್ಲ, ಆ ಥರದ್ದೇನೋ ಒಂದು ಕೆಟ್ಟದ್ದು ನೋಡ್ತೀರಾ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಜಾಗೃತೆ ವಹಿಸಿ ಅನ್ನುವಂಥದ್ದು ಕೂಡ ಇದೆ. ಕೆಲವರು ಮಕ್ಕಳಿಗೋಸ್ಕರ ಕೂಡ ಮದುವೆನ ಮಾಡ್ಕೊಳ್ಬೇಕು ಅಂತ ಡಿಸೈಡ್ ಮಾಡಿದ್ರೆ ಸಿಂಗಲ್ ಆಗಿ ಇರೋರು ಅಥವಾ ಸಿಂಗಲ್ ಪೇರೆಂಟ್ ಅವರು ವಂಶವೃದ್ಧಿಗೋಸ್ಕರ ಮಾಡ್ಕೊಳ್ಳಿ, ಖಂಡಿತ ಚೆನ್ನಾಗಿದೆ. ಸೊ ಇಲ್ಲಿ ನೋಡಿ, ನೀವು ಇವರೇ ನಿಮ್ಮ ಲೈಫಿಗೆ ಆಲ್ರೆಡಿ ಮೀಟ್ ಮಾಡಿದೀರ, ನಿಮ್ಮ ರೊಮ್ಯಾಂಟಿಕ್ ಪಾರ್ಟ್ನರ್ ಯಾರು ಅನ್ನುವಂಥದ್ದು ನಿಮ್ಗೆ ಗೊತ್ತಿದೆ. ಸೊ ಆ ಪಾರ್ಟ್ನರ್ನ ಮೀಟ್ ಮಾಡಿದೀರಾ, ಅವ್ರಿಗೂ ನಿಮ್ಮ ಮೇಲೆ ಆಸೆಗಳು, ಆಕಾಂಕ್ಷೆಗಳು ಅಥವಾ ಲವ್ ಅಥವಾ ಅಫೆಕ್ಷನ್ ಅಥವಾ ಅಟ್ರಾಕ್ಷನ್, what ever ಹೆಸರು ನೀವು ಕೊಡಬೇಕು ಅಂತ ಅನ್ಕೊಳ್ತೀರಾ ಅದನ್ನ ಕೊಡಿ. ಅವ್ರಿಗೂ ಇದೆ, ಸೇಮ್ ನಿಮ್ಗೂ ಇದೆ. ಸೊ ಎಂಗೇಜ್ಮೆಂಟ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಎಸ್, ಅಟ್ರಾಕ್ಷನ್ <laughs> ಇದೆ. ನಿಮ್ಮ ಹಾರ್ಟ್ ಅವರನ್ನ ನೋಡಿದಾಗ ಕುಣಿಯುತ್ತೆ, ಅವರ ಹೃದಯ ಕೂಡ ನಿಮ್ಮನ್ನು ನೋಡಿದಾಗ ಅಷ್ಟೇ ವೈಬ್ರೇಟ್ ಮಾಡುತ್ತೆ. ಹಾಗಾಗಿ ಒಂದು ರೊಮ್ಯಾಂಟಿಕ್ ಫುಲ್ ಲೈಫ್ ನಿಮಗೆ ಸಿಗುವಂಥ ಪಾರ್ಟ್ನರ್ನ ಆಯ್ಕೆ ಮಾಡ್ಕೊಳ್ಳಿ. ಫುಲ್ ಲೈಫ್ ಫುಲ್ ಒಂದು ಪ್ರೀತಿ ಇರಬೇಕು ಅಲ್ವಾ? ಸೊ ಫ್ರೀ your self, ನಿಮ್ಮನ್ನ ನೀವು ಸ್ವಲ್ಪ ಫ್ರೀ ಮಾಡ್ಕೊಳ್ಳಿ. ರಿಲೀಸ್ your X ಅಂತ ಇದೆ. ಇದು ನಿಮ್ಮ ನಿಮ್ಮ ಸಿಚುವೇಶನ್ಗೆ ಬಿಟ್ಟಂಥದ್ದು. ನಿಮ್ಮ ಎಕ್ಸ್ನ ರಿಲೀಸ್ ಮಾಡ್ತೀರಾ ಅಥವಾ ಅವ್ರ ಜೊತೆ ಮುಂದುವರಿತೀರಾ ಅನ್ನುವಂಥದ್ದು. ಯಾಕೆ ಅಂದ್ರೆ ರೀಕನ್ಸಿಲೇಷನ್ ಇದೆ. ಖಂಡಿತವಾಗ್ಲೂ ನಿಮ್ಮ ಪಾಸ್ಟ್ ಪರ್ಸನ್ ಬರ್ತಾರೆ, ನೀವು ಅವರನ್ನ ಬಿಡ್ತೀರೋ ಅಥವಾ ಅವ್ರ ಜೊತೆನ ಮುಂದುವರಿತೀರೋ ನಿಮ್ಗೆ ಗೊತ್ತಿದೆ ನಿಮ್ಮ ಪಾಸ್ಟ್ ಪರ್ಸನ್ ಎಷ್ಟು ಒಳ್ಳೆಯವರು, ಅಥವಾ ಎಷ್ಟು ಒಳ್ಳೆಯವರಲ್ಲ ಅಂತ. ಸೊ ಕೆಲವ್ರಿಗೆ ನಿಜವಾಗ್ಲೂ ಟ್ರೂ ಲವ್ ಇದೆ, ಆ ಟ್ರೂ ಲವ್ನ ಉಳಿಸ್ಕೊಳ್ಳಿ. ಕೆಲವ್ರಿಗೆ ಸಪ್ರೇಷನ್ ಅಲ್ಲಿ ಇದ್ರೆ ಒಬ್ರನ್ನೊಬ್ರು ಕ್ಷಮಿಸಿ, ಒಬ್ರನ್ನೊಬ್ರು ಈ ಮೂಮೆಂಟನ್ನ ಪ್ರೆಸೆಂಟ್ ಮೂಮೆಂಟಿಗೆ, ಪಾಸ್ಟಿಂದ ಪ್ರೆಸೆಂಟಿಗೆ ನಿಮ್ಮ ಒಂದು ಎನರ್ಜಿನ, ನಿಮ್ಮ ರಿಲೇಶನ್ಶಿಪ್ಗೆ ಒಂದು ಹೆಸರನ್ನ ಕೊಡಿ ಅನ್ನುವಂಥದ್ದು ಇದೆ. ಸೊ ಎಸ್, ರೊಮ್ಯಾಂಟಿಕ್ ಫೀಲಿಂಗ್ಸ್ ಬರುವಂಥ ಸಾಧ್ಯತೆ ಇದೆ. You deserve love ಕೂಡ ಇದೆ. So safe and true love ಕೂಡ ಇದೆ. Okay, so keep on open mind ಅಂತ ಇದೆ. ಸೊ ಎಲ್ಲ ವಿಚಾರದಲ್ಲೂ ಅಷ್ಟೇನೆ, ಯಾವಾಗಲೂ ನಮ್ಮ ಥರನೇ ಯೋಚನೆ ಮಾಡೋ ಅಂಥವ್ರು ಬರೋದಿಲ್ಲ. ಸೊ ನಮಗೆ ಅಪೋಸಿಟ್ ಕ್ಯಾರೆಕ್ಟರ್ಸೇ ಇರುತ್ತೆ. ಸೊ ಹಾಗಾಗಿ ಮದುವೆ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಸೊ ಸೋಲ್ಮೇಟ್ ಜೊತೆ ಮದುವೆ ಆಗತ್ತೆ ಯಾರಿಗೋ ಅನ್ನುವಂಥದ್ದು ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ ದಯವಿಟ್ಟು ಒಂದು ಸ್ಟ್ರಾಂಗ್ ಡಿಸಿಷನ್ನ ತಗೊಳ್ಳಿ. It's very urgent message ಅಂತ ಹೇಳ್ಬೋದು. ಈ ಸಮಯ ಹೋದರೆ ಈ ವೆಯ್ಟ್ ಮಾಡ್ತಿರುವಂಥ ಏಂಜಲ್ಸ್ ನಿಮ್ಮ ಸಹಾಯಕ್ಕೆ ಮತ್ತೊಮ್ಮೆ ಬರ್ದಿರ ಹೋಗಬಹುದು. ಯಾರೋ ಬೇರೆ ಕಡೆ ಪ್ರಯಾಣ ಬೆಳೆಸ್ತಾ ಇದ್ದೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ಜೀವನ ನಿಮ್ಮ ಇಷ್ಟ. Take care.